ಎಲ್ಲದರ ಮೇಲೆ ಒಡೆಯನಾದ ಯೇಸು ಕ್ರಿಸ್ತನ ಪರಿಶುದ್ಧ ನಾಮದಲ್ಲಿ ತಂದೆ ಆ ದೇವರಿಗೆ ಸ್ತೋತ್ರವಾಗಲಿ. ನಿಮ್ಮೆಲ್ಲರಿಗೂ ಕೂಡ ವಂದನೆಗಳು. ಈ ದಿನ ಕೇಳುವಂಥ ಸಂದೇಶ, ನಂಬಿಕೆಯಿಂದ ಪ್ರತಿಕ್ರಿಯೆ ಕೊಡ್ರಿ. ದೇವರ ವಾಕ್ಯದಲ್ಲಿ ನೋಡ್ತೇವೆ, ಅರಣ್ಯಕಾಂಡ 13ನೇ ಅಧ್ಯಾಯ 33ನೇ ವಾಕ್ಯದಲ್ಲಿ ಅಲ್ಲಿರುವ ಜನ ನಾವು ನೋಡುವುದನ್ನು ಹೇಳುವುದನ್ನು ನಾವು ಕೇಳ್ತಾ ಇದ್ದೇವೆ. ನಾವು ಉನ್ನತ ಪುರುಷರನ್ನು ನೋಡ್ತಾ ಇದ್ದೇವೆ, ಅವರ ಮುಂದೆ ನಾವು ಮಿಡತೆಗಳಂತೆ ಕಾಣ್ತಾ ಇದ್ದೇವೆ, ಅವರು ನಮ್ಮನ್ನು ನುಂಗಿ ಬಿಡ್ತಾರೆ. ಇದು ನಂಬಿಕೆಯ ಪ್ರತಿಕ್ರಿಯೆ ಅಲ್ಲ. ನಮ್ಮ ಅನುದಿನದ ಜೀವಿತದಲ್ಲಿ ವಿಜಯ ಜೀವನ ಜೀವಿಸುವುದಕ್ಕೋಸ್ಕರ ನಂಬಿಕೆಯಿಂದ ದೇವರ ವಾಕ್ಯ ಪ್ರತಿಕ್ರಿಯೆ ಕೊಡುವಂಥದ್ದು ಬಹಳ ಅವಶ್ಯಕತೆ ಇದೆ. ನಾವು ನೋಡ್ತೇವೆ, ನಂಬಿಕೆಯಿಂದ ಪ್ರತಿಕ್ರಿಯೆ ಕೊಡುವಂಥದ್ದು. ನಾವು ಏನು ಮಾಂಸದ ಕಣ್ಣಿಂದ ನೋಡ್ತಾ ಇದ್ದೇವೆ, ನಮ್ಮ ಇಂದ್ರಿಯಗಳಿಂದ ಮೈಸೂಸ್ ಮಾಡ್ತಾ ಇದ್ದೇವೆ, ಅದನ್ನು ನಾವು ಹೇಳ್ತೇವೆ, ಅದನ್ನು ನಾವು ನೋಡ್ತೇವೆ ಮತ್ತು ಅದರ ಅನುಸಾರವಾಗಿ ನಾವು ಮಾತಾಡ್ತೇವೆ, ಅದರ ಅನುಸಾರವಾಗಿ ನಾವು ಯೋಚಿಸ್ತೇವೆ. ಇದು ನಂಬಿಕೆಯ ಪ್ರತಿಕ್ರಿಯೆ ಅಲ್ಲ. ಯೋಬನ ಗ್ರಂಥ 22ನೇ ಅಧ್ಯಾಯ ಅದರ 29ನೇ ವಚನದಲ್ಲಿ ನಾವು ನೋಡ್ತೇವೆ, ನಂಬಿಕೆಯ ಪ್ರತಿಕ್ರಿಯೆ ಕೊಡುವಂಥದ್ದು. ಜನರು ನನ್ನನ್ನು ಕೆಳಗೆ ಬೀಳಿಸುವಾಗ ನಾನು ಮೇಲಕ್ಕೆತ್ತಲ್ಪಡುತ್ತೇನೆ ಅಂದುಕೊಳ್ಳುವಿ. ನಾವು ನೋಡ್ತೇವೆ, ಜನರು ನಮ್ಮನ್ನು ಕೆಳಗೆ ಬೀಳಿಸುವಾಗ ನಾನು ಮೇಲಕ್ಕೆತ್ತಲ್ಪಡ್ತಾ ಇದ್ದೇನೆ ಅಂದುಕೊಳ್ಳುವಿ. ನಮ್ಮ ಜೀವಿತದಲ್ಲಿ ಯಾವುದು ಇಲ್ಲ ನಾವು ನೋಡ್ತಾ ಇದ್ದೇವೆ, ಮೈಸೂಸ್ ಮಾಡ್ತಾ ಇದ್ದೇವೆ, ನಾವು ಅದನ್ನು ಅನುಭವಿಸ್ತಾ ಇದ್ದೇವೆ. ಆ ಸಮಯದಲ್ಲಿ ನಂಬಿಕೆಯಿಂದ ಪ್ರತಿಕ್ರಿಯೆ ಕೊಡುವಂಥದ್ದು, ಇಲ್ಲ, ನನ್ನ ಹತ್ರ ಸಮೃದ್ಧಿಯಾಗಿ ಎಲ್ಲವೂ ಕೂಡ ಇದೆ ಮತ್ತು ಪ್ರತಿಯೊಂದು ಸಮೃದ್ಧಿಯಾಗಿದೆ, ಯಾವುದಕ್ಕೂ ಕೊರತೆ ನನಗಿಲ್ಲ. ಇದು ನಂಬಿಕೆಯಿಂದ ಪ್ರತಿಕ್ರಿಯೆ ಕೊಡುವಂಥದ್ದು. ಆದ್ದರಿಂದ ಪ್ರಿಯರೇ, ನಂಬಿಕೆಯ ಪ್ರತಿಕ್ರಿಯೆ ಕೊಡುವುದನ್ನು ಜಾರಿಯಲ್ಲಿಡಿ. ಶರೀರದಿಂದ, ಮಾಂಸದ ಕಣ್ಣಿಂದ ನೋಡಿ ಅದರ ಅನುಸಾರ ಮಾತಾಡೋದನ್ನು ಅಸ್ವೀಕಾರ ಮಾಡಿ ನಂಬಿಕೆಯಿಂದ ಪ್ರತಿಕ್ರಿಯೆ ಕೊಡಿ. ದೇವರ ವಾಕ್ಯದಲ್ಲಿ ಬರೀತದೆ, 2 ಕೊರಿಂಥಿ 4ನೇ ಅಧ್ಯಾಯ ಅದರ 18ನೇ ವಚನದಲ್ಲಿ, ಕಣ್ಣಿಗೆ ಕಾಣುವಂಥದ್ದನ್ನು ನಾವು ನೋಡುವವರಾಗಿದ್ದೇವೆ. ಕಣ್ಣಿಗೆ ಕಾಣುವಂಥದ್ದು ಸ್ವಲ್ಪ ಕಾಲ ಇರುತ್ತೆ, ಕಾಣದೇ ಇರುವಂಥದ್ದು ಸದಾ ಕಾಲ ಇರುತ್ತೆ. ಆದುದರಿಂದ ನಮ್ಮ ಜೀವಿತದಲ್ಲಿ ಮಾಂಸದ ಕಣ್ಣಿಂದ ಯಾವುದನ್ನು ನೋಡ್ತಾ ಇದ್ದೇವ, ಯಾವುದನ್ನು ಕೇಳ್ತಾ ಇದ್ದೇವ, ಅದನ್ನು ನೋಡಿ ಅದರ ಬಗ್ಗೆ ನಾವು ಹೇಳುವಾಗ ಅದು ನಂಬಿಕೆ ಪ್ರತಿಕ್ರಿಯೆ ಅಲ್ಲ. ಯಾವುದನ್ನು ದೇವರ ವಾಕ್ಯ ನಮಗೆ ಹೇಳ್ತಾ ಇದೆಯೋ ಅದನ್ನು ನಂಬಿ ಅದರ ಅನುಸಾರ ಪ್ರತಿಕ್ರಿಯೆ ಕೊಡುವಾಗ ನಮ್ಮ ಜೀವಿತದಲ್ಲಿ ಎಲ್ಲವೂ ಕೂಡ ಆಗುತ್ತೆ. ನಾವು ಎದುರಿಸಿ ನಿಲ್ತೇವೆ. ಆದುದರಿಂದ ನಂಬಿಕೆಯಿಂದ ಪ್ರತಿಕ್ರಿಯೆ ಕೊಡುವುದನ್ನು ನಿಲ್ಲಿಸಬೇಡಿ. ಮಾಂಸದ ಕಣ್ಣುಗಳಿಂದ, ನಮ್ಮ ಪಂಚೇಂದ್ರಿಯಗಳಿಂದ ನಾವು ಏನು ಕೇಳಿ ಮೈಸೂಸ್ ಮಾಡ್ತಾ ಇದ್ದೇವ, ಏನು ನಮ್ಮ ರಿಪೋರ್ಟ್ ನೋಡ್ತಾ ಇದ್ದೇವೆ, ಅದರ ಅನುಸಾರವಾಗಿ ಹೇಳಬೇಡಿ. ದೇವರ ವಾಕ್ಯ ಏನು ಹೇಳ್ತಾ ಇದೆ ಅದನ್ನು ನಂಬಿ ಅದರ ಅನುಸಾರ ಪ್ರತಿಕ್ರಿಯೆ ಕೊಡ್ರಿ. ನಿಮ್ಮ ಜೀವಿತದಲ್ಲಿ ಜಯವನ್ನು, ಮಹತ್ತಾದ ಸ್ವಸ್ಥತೆಗಳನ್ನು, ಅದ್ಭುತಗಳನ್ನು ನೀವು ಕಾಣ್ತೀರಾ. ದೇವರು ನಿಮ್ಮನ್ನು ಆಶೀರ್ವಾದಿಸಲಿ. ನಂಬಿದ್ದೇ ಆದರೆ ನನ್ನೊಂದಿಗೆ ಅರಿಕೆ ಮಾಡಿ. ನನ್ನ ದೃಷ್ಟಿ ಸದಾಕಾಲ ದೇವರ ವಾಕ್ಯದ ಮೇಲಿದೆ. ನನ್ನ ಶಬ್ದ, ನನ್ನ ವಿಚಾರ, ನನ್ನ ಕೆಲಸ, ಪಂಚೇಂದ್ರಿಯಗಳು ಏನು ಮೈಸೂಸ್ ಮಾಡ್ತಾ ಇದೆ ಅದರ ಅನುಸಾರವಾಗಿ ಇಲ್ಲ, ಅದರ ಬದಲಾಗಿ ದೇವರ ವಾಕ್ಯದ ಅನುಸಾರವಾಗಿದೆ. ನಾನೇನು ನೋಡ್ತಾ ಇದ್ದೇನೆ, ಏನು ಕೇಳ್ತಾ ಇದ್ದೇನೆ, ಏನು ಮೈಸೂಸ್ ಮಾಡ್ತಾ ಇದ್ದೇನೆ, ಅದರ ಅನುಸಾರ ಪ್ರತಿಕ್ರಿಯೆ ಕೊಡೋದನ್ನು ಅಸ್ವೀಕಾರ ಮಾಡ್ತೇನೆ. ಅದರ ಬದಲಾಗಿ ದೇವರ ವಾಕ್ಯದ ಮೂಲಕ ಪವಿತ್ರ ಆತ್ಮನ ಪ್ರೇರಣೆಯಿಂದ ಪ್ರತಿಕ್ರಿಯೆ ಕೊಡುತ್ತೇನೆ. ಯೇಸು ನಾಮದಲ್ಲಿ ಆಮೇನ್, ಆಮೇನ್.